ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ನೋಡಿ ತ್ರೀ ಮಿನಿಟ್ಸಲ್ಲಿ ಹೇಗೆ ಒಂದು ನಾವು ಬ್ರೇಕ್ಫಾಸ್ಟ್ನ ಉಪಹಾರವನ್ನು ಪ್ರಿಪೇರ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾ ನೋಡ್ತಿದ್ದೀರಾ ಅಂತ ಆದರೆ ನನ್ನ ಚಾನಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಈ ತ್ರೀ ಮಿನಿಟ್ಸಲ್ಲಿ ಹೇಗೆ ಯಾವ್ಯಾವ ಫುಡ್ಡನ್ನ ನಾವು ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸ್ವಾದಿಷ್ಟ ಅನ್ನೋ ಫುಡ್ ಪ್ರಾಡಕ್ಟು. ಈ ಫುಡ್ ಪ್ರಾ ಫ್ಯಾಕ್ಟರಿ ಎಲ್ಲಿರೋದು ಅಂದರೆ ಸಾಗರದಲ್ಲಿರೋದು. ನನ್ನ ಆತ್ಮೀಯ ಗೆಳತಿ ಪ್ರತಿಭಾ ನಡೆಸ್ತಾ ಇರುವಂತಹ ಫ್ಯಾಕ್ಟ್ರಿ ಇದು. ಬೇರೆ ಬೇರೆ ರೀತಿಯ ಫುಡ್ ಐಟಮ್ಸ್ಗಳು ಸಹ ಸಿಗತ್ತೆ. ನಾನಿಲ್ಲಿ ಇವತ್ತು ನಾವು ತ್ರೀ ಮಿನಿಟ್ಸಲ್ಲಿ ಹೇಗೆ ನಾವು ಉಪಹಾರವನ್ನು ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ಈ ತ್ರೀ ಮಿನಿಟ್ಸಲ್ಲಿ ಯಾವ್ಯಾವ ರೀತಿಯ ಉಪಹಾರಗಳು ಬರುತ್ತೆ. ಬ್ರೇಕ್ಫಾಸ್ಟ್ ಅಂದರೆ ಒಂದು ಪೋಹಾ ಮಿಕ್ಸ್ ಬರುತ್ತೆ. ನೋಡಿ, ಸ್ವಾದಿಷ್ಟ ಅಂತ ಇಲ್ಲಿ ಬ್ರ್ಯಾಂಡ್ ಇದೆ. ಮೂರೇ ನಿಮಿಷಗಳಲ್ಲಿ ನಾವು ಈ ಐಟಮ್ಸ್ನ ರೆಡಿ ಮಾಡ್ಕೋಬೋದು. ಒಂದು ಮೊದಲೇ ಹೇಳಿ ತೋರಿಸಿದಾಗೆ ಇದು ಪೋಹಾ ಮಿಕ್ಸು, ಅವಲಕ್ಕಿ ಮಿಶ್ರಣ ಅಂತ. ಇದು ನೋಡಿ ಗೊಜ್ಜವಲಕ್ಕಿ ಮಿಶ್ರಣ, ಇದು ಗೊಜ್ಜವಲಕ್ಕಿ ಮಿಶ್ರಣ, ಇದು ಉಪ್ಮಾ ಮಿಕ್ಸ್. ಇದು ಈ ಮೂರು ಐಟಮ್ಗಳು ಈಗ ನಮಗೆ ಅವೈಲಬಲ್ ಇದೆ. ಇವರ ಫೋನ್ ನಂಬರ್ನ ನಾನು ಮೇಲ್ಗಡೆ ನಿಮಗೆ ಡಿಸ್ಪ್ಲೇ ಆಗ್ತಾ ಇರತ್ತೆ ರೈಟ್ ಸೈಡ್ ಕಾರ್ನರಲ್ಲಿ ನೋಡಿ. ಮತ್ತು ನಿಮಗೆ ಇದನ್ನು ಹೇಗೆ ಮಾಡೋದು, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ತೋರಿಸ್ತೀನಿ. ಈಗ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ನೋಡೋದಾದರೆ ನೋಡಿ, ಇದಕ್ಕೆ ಅವಲಕ್ಕಿ ಇದೆ, ಮತ್ತು ಶೇಂಗಾ ಇದೆ, ಮತ್ತು ಜೊತೆಗೆ ಚಿಲ್ಲಿ ಇದೆ, ಮಸ್ಟರ್ಡ್ ಇದೆ, ಮತ್ತು ಬೆಂಗಾಲ್ ಗ್ರಾಮ್ ಇದೆ, ಮತ್ತು ಕರಿ ಲೀವ್ಸು, ನೆಕ್ಸ್ಟು ಹಿಂಗೆ ಹಾಕಿದ್ದಾರೆ, ನಂತರ ಸಾಲ್ಟ್ ಇದೆ, ಆಮೇಲೆ ಎಡಿಬಲ್ ಆಯಿಲ್, ಆಯಿಲ್ ಯಾವ್ದು ಯೂಸ್ ಮಾಡಿದ್ದಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇವರು ಸನ್ಫ್ಲವರ್ ಆಯಿಲ್ನೇ ಯೂಸ್ ಮಾಡ್ತಾರೆ. ಇವರ ಎಲ್ಲ ಪದಾರ್ಥಗಳಿಗೂ ಸನ್ಫ್ಲವರ್ ಆಯಿಲ್ನೇ ಯೂಸ್ ಮಾಡ್ತಾರೆ. ಯಾಕೆಂದರೆ ನಾನು ಫ್ಯಾಕ್ಟರಿಗೂ ಸಹ ವಿಸಿಟ್ ಮಾಡಿದ್ದೆ, ಅಲ್ಲೇ ನಾನು ಲೈವ್ ಆಗಿ ನೋಡ್ಕೊಂಡು ಬಂದಿದ್ದೀನಿ. ಅಂದರೆ ಒಗ್ಗರಣೆಗೆ ಬೇಕಾಗುವಂತಹ ಪದಾರ್ಥಗಳನ್ನು ಉಪಯೋಗಿಸಿದ್ದಾರೆ. ಅಂದರೆ ಇದರಲ್ಲಿ ಎಷ್ಟೆಷ್ಟು ಐಟಮ್ ಅಂದರೆ ನಮಗೆ ನ್ಯೂಟ್ರಿಷನ್ಸ್ ಎಷ್ಟಿದೆ ಅನ್ನೋದನ್ನು ಸಹ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಅವರು ಫಸ್ಟಿಗೆ ಹಾಕಿದ್ದಾರೆ ನೋಡಿ, ಸ್ವಾದಿಷ್ಟ ಅಂತ ಅವ್ರದ್ದು ಫುಡ್ ಬ್ರ್ಯಾಂಡ್ ಅಂತ ಹೇಳಿದೆ ನಾನು. ಪೋಹಾ ಮಿಕ್ಸ್ ಅಂತಿದೆ, ಅವಲಕ್ಕಿ ಮಿಶ್ರಣ ಅಂತಲೂ ಇದೆ. ಫಸ್ಟಲ್ಲೇ ಅವರು ಹಾಕಿದ್ದಾರೆ zero chemical and chemicals and preservatives ಅಂತ ಇದೆ. ನಂತರ ರೆಡಿ ಟು Cook in three minutes easy ಅಂತ ಇದೆ. ನಂತರ ಇನ್ನೇನಿದೆ, only traditional home made products ಅಂತ ಇದೆ. ನೋಡಿ, ನಾವು ಮನೆಯಲ್ಲಿ ಹೇಗೆ ನಾವು ಪ್ರಾಡಕ್ಟ್ನ ಮನೆಯಲ್ಲೇ ಮಾಡಿಬಿಟ್ಟು ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಅವರು ಅವರ ಫ್ಯಾಕ್ಟ್ರಿನಲ್ಲಿ ಮಾಡುವಂತಹದ್ದು. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಆ ಫ್ಯಾಕ್ಟ್ರಿಗೆ ಮತ್ತೆ ವಿಸಿಟ್ ಮಾಡಿ ಅಲ್ಲಿನ ಮತ್ತು ವೀಡಿಯೋನ ತೆಗೆದುಕೊಂಡು ನಿಮಗೆ ಸಹ ಶೇರ್ ಮಾಡ್ತೀನಿ. ನೋಡಿ, ಇದೇ ರೀತಿಯಲ್ಲಿ ಅವರದ್ದು ಉಪ್ಮಾ ಮಿಕ್ಸ್ ಸಮೇತ ಇದೆ. ಉಪ್ಮಾದಲ್ಲೂ ಅಷ್ಟೇ ಸೆಮೋಲಿನ ಇದೆ, ಸಾಲ್ಟ್ ಇದೆ, ಗ್ರೀನ್ ಚಿಲ್ಲಿ ಇದೆ, ಬೆಂಗಾಲ್ ಗ್ರಾಮ್ ಇದೆ, ಮಸ್ಟರ್ಡ್ ಇದೆ, ಕರಿ ಲೀವ್ಸ್ ಇದೆ, ಎಡಿಬಲ್ ಆಯಿಲ್, ಸನ್ಫ್ಲವರ್ನೇ ಅಂದರೆ ಅವ್ರು ಯಾವ ಆಯಿಲ್ನ ಯೂಸ್ ಮಾಡ್ತಾರೆ ಅದನ್ನೇ ಸಹ ಅವರು ಮೆನ್ಷನ್ ಮಾಡಿದ್ದಾರೆ. ಮತ್ತು ಅವರು ಇದರಲ್ಲಿ ಅಂದರೆ ಇದಿರತ್ತಲ್ಲ ಫುಡ್ಡು ಪ್ರಾಡಕ್ಟಿಗೆ ಒಂದು ನಂಬರ್ ಕೊಟ್ಟಿರ್ತಾರಲ್ಲ, ಅದನ್ನು ಸಹ ಮೆನ್ಷನ್ ಮಾಡಿರ್ತಾರೆ. ನೋಡಿ, ಎಲ್ಲ ಬಾಕ್ಸ್ಗಳ ಮೇಲೂ ಸಹ ಈ ರೀತಿ ಮಾಡಿರ್ತಾರೆ. ನೋಡಿ, ನೀಟಾಗಿ ಕವರ್ ಮಾಡಿರ್ತಾರೆ. ಮೂರು ತ್ರೀ ಮಿನಿಟ್ಸಲ್ಲಿ ಪ್ರಿಪೇರ್ ಆಗುವಂತಹ ಫುಡ್ಡನ್ನ ಇವರು ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಇವತ್ತು ನಾನಿಲ್ಲಿ ಪೋಹಾ ಮಿಕ್ಸ್, ಎರಡು ಥರ ಪೋಹಾ ಮಿಕ್ಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಫಸ್ಟು ಈ ಪ್ಯಾಕ್ನೆಲ್ಲ ಓಪನ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವ್ರನ್ನ ಹೇಗೆ ಮಾಡಬೇಕು ಅನ್ನೋದನ್ನು ಸಹ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಡಬ್ಬಿಯಲ್ಲಿ ಮೇಲಿರುವ ಕವರನ್ನು ತೆಗೆದು ಆ ಕವರಿನಲ್ಲಿರುವ ಪದಾರ್ಥವನ್ನು ಡಬ್ಬಿಗೆ ಹಾಕಿ ನಂತರ ನೀರನ್ನು ಹೇಳಿದ ಪ್ರಮಾಣದಲ್ಲಿ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ಮೂರು ನಿಮಿಷಗಳ ಕಾಲ ಮುಚ್ಚಿ ಇಟ್ಟು ಬಿಡಿ. ನಂತರ ನಿಮಗೆ ರುಚಿ ರುಚಿಯಾಗಿರುವಂತಹ ಅವಲಕ್ಕಿ ಸಿದ್ಧ ಆಗತ್ತೆ ಅಂತ. ನೋಡಿ, ಇವರು ಬಾಕ್ಸ್ ಸಹಿತ ಮಾಡಿದಾರಲ್ಲ, ಬಾಕ್ಸ್ ಸಹಿತ ಇದು ಬಯೋಡಿಗ್ರೇಡಬಲ್ ಪ್ರಾಡಕ್ಟ್ ಅಂತ ಹೇಳ್ತೀವಲ್ಲ, ಬಯೋಡಿಗ್ರೇಡಬಲ್ ಪ್ರಾಡಕ್ಟ್ ಥರನೇ ಇದೆ. ನೋಡಿ ನೋಡಿ ಒಳಗಡೆ ಸ್ಪೂನ್ ಸಹ ಇದೆ, ನೀಟಾಗಿ ಸಹ ಪ್ಯಾಕ್ ಸಹ ಮಾಡಿದ್ದಾರೆ. ನೋಡಿ, ನಾನೀಗ ಎರಡನ್ನೂ ಓಪನ್ ಮಾಡಿದ್ದೀನಿ. ಈಗ ಎರಡನ್ನೂ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸ್ವಲ್ಪ ಬೆಚ್ಚಗಿರುವ ನೀರನ್ನು ನಾನಿಲ್ಲಿ ಬಳಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅವ್ರು ಹೇಳಿದಂತೆ ಮೂರು ನಿಮಿಷ ಮುಚ್ಚಿ ಇಡ್ತಾಯಿದ್ದೀನಿ. ಈಗ ಮೂರು ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಗೊಜ್ಜವಲಕ್ಕಿ ಸಹ ರೆಡಿಯಾಗಿದೆ. ಈ ಕಡೆ ನಾರ್ಮಲ್ ಅವಲಕ್ಕಿನೂ ಸಹ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಒಂದು ಗೊಜ್ಜವಲಕ್ಕಿ ಮತ್ತೊಂದು ನಾರ್ಮಲ್ ಅಕ್ಕಿ ಅವಲಕ್ಕಿ. ಟೇಸ್ಟ್ ಮಾಡಿ ನೋಡೋಣ. ಈಗ ನನ್ನ ಮಗ ಟೇಸ್ಟ್ ಮಾಡಿ ಹೇಳ್ತಿದ್ದಾನೆ ಹೇಗಿದೆ ಅಂತ.
ಅವಲಕ್ಕಿ ತುಂಬ ಚೆನ್ನಾಗಿದೆ. ಮತ್ತು ಗೊಜ್ಜು ಅವಲಕ್ಕಿ ಒಂದ್ಸರಿ ನೋಡ್ತೀನಿ. ಅವಲಕ್ಕಿ ತುಂಬ ಚೆನ್ನಾಗಿದೆ. ಈ ಅವಲಕ್ಕಿಗಿಂತ ಚೆನ್ನಾಗಿದೆ, ಯಾಕೆಂದರೆ ಇದಕ್ಕೆ ಸ್ವೀಟ್ ಇದೆ, ಖಾರ ಇದೆ, ಎಲ್ಲವೂ ಇದೆ. ಮನೆಯಲ್ಲಿ ಅಮ್ಮ ಮಾಡಿಕೊಟ್ಟಿದ್ದ ಥರನೇ ಇದು ಇದೆ. ಎರಡೂ ಅಮ್ಮ ಮಾಡಿಕೊಟ್ಟಿದ್ದ ಥರನೇ ಇರುತ್ತೆ. ಅದಕ್ಕೆ ಇದು ಹೋಮ್ ಮೇಡ್ ಫುಡ್ ಥರನೇ ಇದೆ. ಇದಾಗ ಏನೂ ಕೆಮಿಕಲ್ಸ್ ಎಲ್ಲ ಇಲ್ಲ. ನೀವು ಇಂಗ್ರೀಡಿಯೆಂಟ್ಸ್ ಲಿಸ್ಟಾಗಿ ಬೇಕಾದ್ರೆ ನೋಡ್ಬೋದು, ಯಾವುದು ಕೆಮಿಕಲ್ಸ್ ಇಲ್ಲ. ಇದಾಗೆ ಇಂಗ್ರೀಡಿಯೆಂಟ್ಸಾಗೆ ರೈಸ್ ಫ್ಲೇಕ್ಸ್, ತುಂಬ ಚೆನ್ನಾಗಿರೋ ಇಂಗ್ರೀಡಿಯೆಂಟ್ಸ್, ನೋ ಕೆಮಿಕಲ್ಸ್. ಇದ್ರಾಗೂ ನೋ ಕೆಮಿಕಲ್ಸ್.
ನೋಡಿದ್ರಲ್ವಾ ಫ್ರೆಂಡ್ಸ್, ಮೂರೇ ನಿಮಿಷಗಳಲ್ಲಿ ರುಚಿಕರವಾಗಿರುವಂತಹ ಮನೆಯಲ್ಲೇ ಮಾಡುವಂತಹ ಫುಡ್ಡನ್ನ ನನ್ನ ಆತ್ಮೀಯ ಗೆಳತಿ ಪ್ರತಿಭಾ ಅವರ ಫುಡ್ ಫ್ಯಾಕ್ಟ್ರಿಲಿ ಟ್ರೆಡಿಷ್ನಲ್ ಮೆಥಡಲ್ಲಿ ರೆಡಿ ಮಾಡಿ ಕೊಟ್ಟಿರ್ತಾರೆ. ಈಗ ಟ್ರಾವೆಲ್ ಮಾಡೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಮತ್ತು ಹೊರಗಡೆ ಹೋದಾಗ ಅಟ್ಲೀಸ್ಟು ಈಗ ಅರ್ಜೆಂಟಿಗೆ ನಾವು ಮನೇಲಿ ಏನಾದ್ರು ಬೇಕು ಅಂತ ಅಂದಾಗಲೂ ಸಹ ಇದನ್ನು ತಂದಿಟ್ಕೊಂಡು ನಾವು ಪ್ರಿಪೇರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಈರುಳ್ಳಿ, ಬೆಳ್ಳುಳ್ಳಿ ಈ ಥರ ಏನೂ ಹಾಕಿಲ್ಲ, ಬೇರೆ ಎಕ್ಸ್ಟ್ರಾ ಕೆಮಿಕಲ್ಸ್ ಏನೂ ಬಳಸಿಲ್ಲ. ಹಾಗಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂತಹ ಫುಡ್ ಥರನೇ ಇರುತ್ತೆ. ಹಾಗಾಗಿ ನಾನು ಇದನ್ನು ನಿಮಗೆ ತಗೊಳ್ಳೋದಕ್ಕೆ ರೆಫರ್ ಮಾಡ್ತಾ ಇದ್ದೀನಿ. ನಾನು ಹಾಗೆಲ್ಲ ಬೇರೆ ಬೇರೆ ಬೇರೆದೆಲ್ಲ ತಂದು ಹೊರಗಡೆ ತಂದು ಮನೆಯಲ್ಲಿ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಇದು ಹೋಮ್ ಮೇಡ್ ಫುಡ್ ಅಂತ ಹೇಳಿ, ಮತ್ತು ನಾನು ಆ ಫ್ಯಾಕ್ಟ್ರಿಗೂ ವಿಸಿಟ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಇದನ್ನು ನಿಮಗೆ ರೆಫರ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ನಿಮಗೆ ನಂಬರ್ ಡಿಸ್ಪ್ಲೇ ಆಗ್ತಿದೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಅವ್ರ ನಂಬರ್ ಇದೆ. ನೀವು ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಬೇರೆ ಬೇರೆ ಕಂಪನಿಯ ನೀವು ಫುಡ್ ಪ್ರಾಡಕ್ಟ್ನ ಟ್ರಾವೆಲ್ಗೆ ಅಂತೆಲ್ಲ ತಗೊಳ್ಳೋದು ಬದಲು ನಿಮಗೆ ಇದನ್ನು ಅವರು ಕೊರಿಯರ್ ಮುಖಾಂತರನೂ ಸಹ ಕಳಿಸ್ತಾರೆ. ನೀವು ಈ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಮಕ್ಕಳು ಸಹ ಯೂಸ್ ಮಾಡ್ಬೋದು, ದೊಡ್ಡವರು ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹ ತುಂಬ ರುಚಿಯಾದಂತಹ ಪ್ರಾಡಕ್ಟ್ ಆಗಿದೆ ಇದು. ಮತ್ತು ತುಂಬ ಸ್ಪೈಸಿ ಸಹ ಇಲ್ಲ. ಹೀಗಾಗಿ ಮನೆಯಲ್ಲೇ ಮಾಡಿರುವಂತಹ ಫುಡ್ನ ನೀವು ಆರಾಮಾಗಿ ತೆಗೆದುಕೊಳ್ಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.